ಏನಿಲ್ಲ ಬೇಬಿ, ಏನಿಲ್ಲ, ನೀನೇ ಹೇಳ್ಬೇಕು ಸಮಾಚಾರ. ಏನ್ ಪ್ರವಾಸ ಹೋಗೋಣ? ಮತ್ತೆ ಇನ್ನೊಂದ್ ಎರಡು ತಿಂಗಳು ಬಿಟ್ಟು ಹೋಗೋಣ. ನಮ್ಮ ದೋಸ್ತರಿಗೆಲ್ಲ ಗೊತ್ತಾಗಂತ ತಗೋ. ಗೊತ್ತಾದ್ರೆ ಏನ್ ಮಾಡೋರ್ದಾರ ಅವ್ರವ್ರು. ನಮ್ಮ ಅಪ್ಪ ಅಮ್ಮ ಹೇಳಾಗ ತಗೋರು, ಅವ್ರ ಮೇಲೆ ನಂಬಿಕೆ ಐತಿ ನನಗೆ. ಏ, ತಲೆ ಕೆಡಿಸಬೇಡ ನೀವು, ಹೋಗೋಣ ಹೋಗೋಣ. ಏನಿಲ್ಲ ಬೇಬಿ, ನೀನೇ ಹೇಳ್ಬೇಕು. ಓಕೆ ಓಕೆ, ಹೋಗೋಣ ಹೋಗೋಣ. ಏನಿಲ್ಲ, ಹೋಗೋಣ ಹೋಗೋಣ. ಆಯ್ತಾಯ್ತು, okay okay baby, okay, see you, ಮತ್ತೆ ಸಿಗೋಣ. Okay okay darling, okay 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 darling. ಹಾ ಚಿನ್ನ, ಓಕೆ ಚಿನ್ನ, okay darling, okay baby, miss you baby.
ಈ ನನ್ನ ಮಗ ಬೇಬಿ, ಚಿನ್ನ, ಡಾರ್ಲಿಂಗ್ ಅಂತೇಳಿ ನನ್ನ ಹೊಟ್ಟೆ ಉರ್ಸತನ. ಹೆಂಗಾರ ಮಾಡಿ ಇವ್ನ ಲವ್ ಹಾಳು ಮಾಡ್ಬೇಕಲ್ಲ ಈಗ.
ಓಕೆ ಬೇಬಿ, ನಾ ಮತ್ತೆ ಕಾಲ್ ಮಾಡ್ತೀನಿ.
ಏನು ಹೆಂಗಿತ್ತ ಊಟಿ? ಜಾಲಿ ಜಾಲಿ ಎಲ್ಲ ಜಾಲಿನಾ?
ಏನು ಜಾಲಿ ಇಲ್ ಮಗ, ಯಾಕಾರ ಹೋದ್ವಿ ಅನಸ್ತು, ಫುಲ್ ಬ್ಯಾಸರ ಆತ.
ಹೋಗೋನ್ಯಾಗ ಎಲ್ಲಾರು ಹಿಂಗ ಹೇಳೋದ. ನನಗ್ ಗೊತ್ತ, ನೀ ಪಕ್ಕ ಜಾಲಿ ಜಾಲಿ ಎಲ್ಲಾ ಜಾಲಿ ಮಾಡ್ಕೊಂಡ್ ಬಂದಿ ಅಂತೇಳಿ. ಆ, ಆ.
ನೀನೇನ ನನ್ನ ತಮ್ಮನ್ನ ಸುಳ್ಳು ಹೇಳಾಕ? ಮಾಮೂಲಿ ಆಗಿತ್ತು ದೋಸ್ತ, ನೀ ಒಳ್ಳೆ ಜಾಲಿ ಜಾಲಿ ಅನ್ಕೋತ.
ನೀ ಯಾರ ಜೊತೆ ಹೋಗಿದ್ದಿ?
ನಾನ್ ಹುಡುಗಿ ಜೊತೆ ಹೋಗಿದ್ನಿ.
ಫ್ಯಾಮಿಲಿ ಜೊತೆ ಯಾಕೆ ಹೋಗಿಲ್ಲ?
ನನ್ ಫ್ಯಾಮಿಲಿ ಗಿಮ್ಲಿ ಬರಂಗಿಲ್ಲ ದೋಸ್ತ ಊಟಿಗೆ.
ಫ್ಯಾಮಿಲಿ ಕರ್ಕೊಂಡ್ ಹೋದ್ರ ಲವರ್ ಬಿಟ್ಟು ಗೊತ್ತಾಕೈತಿ. ಅದಕ್ಕ ನೀ ಲವರ್ ಕರ್ಕೊಂಡ್ ಹೋಗ್ ಬಂದಿ. ಜಾಲಿ ಜಾಲಿ ಎಲ್ಲಾ ಜಾಲಿ, ಒಪ್ಕೋ ಒಪ್ಕೋ.
ಹೌದ್ ನೋಡ್ಲಿ ದೋಸ್ತ, ಊಟಿ, ಥೈಲ್ಯಾಂಡ್, ಮಾಲ್ಡೀವ್ಸ್ ಅಟ ಎಲ್ಲಾ ಕಡೆ ಸುತ್ತಾಡಿ ಬಂದ್ವಿ. ಮತ್ ನಾನು ನನ್ನ ಹುಡುಗಿ ಅಲ್ಲಿ ಸಮುದ್ರ ಇಳಿದಾಗ ನಮ್ಮ ಹುಡುಗಿ ಫೋನ್ ಸಮುದ್ರ ಬಿಟ್ಟೆ. ಅದ್ರ ಸಂಬಂಧ ಹೊಸ ಮೂವತ್ ಸಾವಿರ ರೂಪಾಯಿ ಫೋನ್ ಕೊಡ್ಸಿನಿ, ಒಂದು ಬಂಗಾರ ಚೈನ್ ಕೊಡ್ಸಿನಿ. ಏನೀಗ ಏನೀಗ ಒಟ್ಟ ಫುಲ್ ಮಜಾ ಮಾಡಿ ಮಾಡಿ ಬಂದ್ ನೋಡಿ ಏನೀಗ.
ಇದೆಲ್ಲ ನಿಮ್ಮ ಅಪ್ಪ ಅಮ್ಮ ಗೊತ್ತಾದ್ರ?
ಅವ್ರಿಗೆ ಹೆಂಗ್ ಗೊತ್ತಾಕತ್ಲಿ? ಅವ್ರಿಗೆ ಗೊತ್ತಾಗಬಾರ್ದಂತ ನಾವ್ ಅಲ್ಲಿಗೆ ಹೋಗಿದ್ಲ.
ಅಂಕಲ್ ಆಂಟಿ ಕೇಳಿಸ್ಕೊಂಡ್ರ?
ಏ, ಏನ್ ಮಾಡಿದ್ಲಿ ದೋಸ್ತ? ಏ ದೋಸ್ತ, ಏ.
ಬೇಬಿ, ಡಾರ್ಲಿಂಗ್, ಚಿನ್ನ ಅಂತ ಹೇಳಿ ನಮ್ಮಂತ ಸಿಂಗರ್ಸ್ಗಳನ್ನ ಹೊಟ್ಟೆ ಉರಿಸ್ತೀರ. ಜಾಲಿ ಜಾಲಿ ಎಲ್ಲ ಜಾಲಿ, ಮನೆಗೆ ಹೋಗು.
ಯಾಕ್ಲಿ ದೋಸ್ತ್, ಹಿಂಗ್ಯಾಕ್ ಮಾಡಿದ್ಲಿ ದೋಸ್ತ್? ಜಾಲಿ ಜಾಲಿ, ನಾ ಈ ಭೂಮಿಯಿಂದ ಖಾಲಿ.
ಈ ನನ್ನ ಮಕ್ಕಳು ಹಿಂಗ ಆಗ್ಬೇಕ.